ನಮಸ್ಕಾರ. ನಾವು ಕೆಲವೊಂದು ಸಾರಿ ಕೆಲವೊಬ್ಬರನ್ನ ತಪ್ಪು ಅಂದಾಜು ಮಾಡಿಬಿಡ್ತೀವಿ, ಅಪಾರ್ಥ ಮಾಡ್ಕೊಂಡ್ಬಿಡ್ತೀವಿ. ಹಿಂದ್ಗಡೆ ಗೊತ್ತಾಗ್ಬಿಡ್ತದ ಅವರು ನಂಗಲ್ಲ ಅಂತ ಅನ್ನೋದು. ಆವಾಗ ಪಶ್ಚಾತ್ತಾಪ ಪಟ್ರು ಕಾಲ ಮೀರೋಗಿತ್ತು. ಅದಕ್ಕೆ ನಾವು ಯಾರನ್ನೇ ಆಗಲಿ ಕೆಟ್ಟದಾಗಿ ನೋಡ್ಬೇಕು, ಕೀಳಾಗಿ ಕಾಣಬೇಕು ಅನ್ನೋ ಭಾವ ಬಂದಿತ್ತು ಅಂತಂದ್ರ ಅವ್ರ ಬಗ್ಗೆ ಏನೋ ಕೆಟ್ಟ ವಿಚಾರಗಳು ಅಥವಾ ಕೀಳು ಭಾವನೆ, ಅವ್ರು ನಮ್ಕಿನ್ನ ಕನಿಷ್ಠ ಹಿಂಗೇನೋ ಬಂದಿತ್ತು ಅಂದ್ರೆ ಆ ಕ್ಷಣದಲ್ಲಿ ಸ್ವಲ್ಪ ಸಮಾಧಾನದಿಂದ ಇರಬೇಕು. ಯಾಕಂದ್ರೆ ಇಲ್ಲಿ ಯಾರು ಹೆಂಗಾರ ಗೊತ್ತಿಲ್ಲ. ನಾವು ತಕ್ಷಣಕ್ಕೆ ನೋಡಿದ ತಕ್ಷಣನೇ ಎಲ್ಲವೂ ನಮ್ಗೆ ಅರ್ಥವಾಗಿ ಬಿಡುವಷ್ಟು ದಿವ್ಯ ದೃಷ್ಟಿ ನಮ್ಗೆ ಇಲ್ಲೇ ಇಲ್ಲ. ಒಬ್ಬ ಖಾಲಿ ಪಾತ್ರೆ ಹಿಡ್ಕೊಂಡು ನಿಂತಾನಂದ್ರ ಅವನ್ ಭಿಕ್ಷುಕ ಅಂತೇಳಿ ಅರ್ಥ ಮಾಡ್ಕೋದ್ರಾಗ ಅಪಾರ್ಥ ಆಗ್ತದ. ಎಲ್ಲರಿಗೂ ಭಿಕ್ಷೆ ಕೊಟ್ಟು ವಾಪಸ್ ಹೊಂಟಿನ್ಬೋದಲ್ಲ, ಪಾತ್ರೆ ಖಾಲಿ ಅದ, ಕೈದನ್ನ ಆತನ ಪಾತ್ರೆ ಖಾಲಿ ಅದ ಅಂತೇಳಿ ಆತ ಭಿಕ್ಷುಕ ಅಂತೇಳಿ ತಿಳ್ಕೊ ತಪ್ಪಾಗ್ತದ. ಹಂಗೆ ನಾವು ಕೆಲವೊಬ್ಬರಲ್ಲಿ ಹೊರಗಿನ ರೂಪ ನೋಡಿದ ತಕ್ಷಣನೇ ಅವ್ರು ಭಾಳ ಜಾಣ್ರಂತ ತಿಳ್ಕೊಂಡ್ಬಿಡ್ತೀವಿ. ಭಾಳ ಅಧಿಕಾರಸ್ಥರು, ಹಣವಂತರು, ನಾಲ್ಕು ಜನಕ್ಕೆ ಬೇಕಾದವರು, ಪ್ರಭಾವಿಗಳು, ಹಿಂಗೇನೇನೋ ತಿಳ್ಕೊಂಡ್ಬಿಡ್ತೀವಿ. ಕೆಲವೊಬ್ಬರು ಮಾತುಗಳಿಗೆ ಮಳ್ಳಾಗಿ ಕೊಡ್ತೀವಿ, ಅದ್ರಲ್ಲಿ ನಿಜ ವ್ಯಕ್ತಿತ್ವ ಬೇರೆನೇ ಆಗ್ತದೆ. ಎಚ್ಚರದಿಂದ ಇರಬೇಕು ಎರಡೂ ಸಂದರ್ಭದಲ್ಲಿ. ಸುಮ್ಮನೆ ಕೆಲವೊಂದು ಸಾರಿ ಅವರ ಮಾತಿಗೆ ಮರಳಾಗಿ ಮೋಸಕ್ಕೊಳಗೋಗ್ತೀವಿ. ಅವರ ಹೊರಗಿನ ಆಡಂಬರದ ಜೀವನವನ್ನು ನೋಡಿ ನಾವು ಮೋಸಕ್ಕೊಳಗೋಗ್ತೀವಿ. ಹಂಗನ ಆಗ್ಬಾರ್ದು. ಒಳಷ್ಟು ಪೊಳ್ಳೆ ಒಟ್ಟು ಜೋಳೆ ತುಂಬಿಕೊಂಡಿರ್ತಾರ, ಮ್ಯಾಗ ಒಂದು ಒಳ್ಳೆ ಕವಚ ಹಾಕಿರ್ತಾರ. ಅವ್ರ ಮಾತುಗಳ ಮೂಲಕ, ಅವರ ಉಡುಗೆ ತೊಡುಗೆಗಳ ಮೂಲಕ ಅಂಥವ್ರನ್ನ ನಂಬಿ ಮೋಸ ಹೋಗೋದಕ್ಕಿಂತಲೂ ಒಂದು ಎಚ್ಚರದ ಹೆಜ್ಜೆ ಇರುವುದು ಬಹಳ ಉತ್ತಮ. ಕೆಲವರು ಸುಮ್ಸೆ ಬಹಳ ಸರಳ ಇರ್ತಾರೆ, ಆದ್ರೆ ಬಹಳಷ್ಟು ಶಕ್ತಿಶಾಲಿಗಳಿರ್ತಾರೆ. ಅಂಥವರು ನಾಲ್ಕು ಜನ ಉಪಕಾರಿಯಾಗಿರ್ತಾರೆ. ಅದನ್ನು ಎಲ್ಲಿ ತೋರ್ಸ್ಕೊಂತಾರಲ್ಲ ಅಂಥವ್ರನ್ನ ನಾವು ನಮ್ಮ ದೃಷ್ಟಿಯಾಗ ದೂರ ಮಾಡಿಟ್ಟಿರ್ತೀವಿ, ಕನಿಷ್ಠ ಮಾಡಿ ನೋಡ್ತಿರ್ತೀವಿ.
ಅವ್ರ ಬಗ್ಗೆ ನಮ್ಗೆ ಇನ್ನೂ ಏನು ಪೂರ್ವಾಪರ ಗೊತ್ತೇ ಆಗಲ್ಲ. ಯಾರೇ ಬಗ್ಗೆ ಆಗಲಿ, ಕೆಲವೊಂದು ಸಾರಿ ನಾವು ಪೂರ್ವಾಗ್ರಹ ಪೀಡಿತರು ಆಗ್ಬಿಟ್ಟಿರ್ತೀವಿ. ನಾವು ಯಾರೋ ನಮ್ಗೊಂದು ಏನೋ ಹೇಳಿರ್ತಾರೆ, ಅವರನ್ನು ನಂಬಿರ್ತೀವಿ, ನಂತರ ಮೋಸ ಹೋಗ್ಬಿಡ್ತೀವಿ. ಯಾರೋ ಬಂದು ನಮ್ಗೆ ಏನೋ ಹೇಳ್ತಾರೆ, ಅವರನ್ನು ನಂಬೋದಿಲ್ಲ, ಅವಕಾಶಗಳು ಕಳ್ಕೊಂಡಿರ್ತೀವಿ. ಆ ರೀತಿನೂ ಆಗ್ತವೆ. ಪೂರ್ವಾಗ್ರಹ ಪೀಡಿತ ಎರಡು ರೀತಿಯಿಂದ ಆಗ್ತೀವಿ. ಯಾರೋ ಮಾತುಗಳಿಗೆ ನಾವು ಇನ್ಫ್ಲೂಯೆನ್ಸ್ ಆಗಿ ಒಬ್ಬ ವ್ಯಕ್ತಿ ಬಗ್ಗೆ ಒಂದಷ್ಟು ಕಲ್ಪನೆಗಳನ್ನು ನಿರ್ಮಿಸ್ಕೊಂಡು ಬಿಡೋದು, ಅದರಿಂದ ನಮಗೆ ಲಾಸ್ ಆಗ್ತದೆ. ಯಾರು ನಾವು ಬಂದು ಹೇಳಿರ್ತಾರಲ್ಲ ಅವ್ರಿಗೆ ಲಾಭ ಆಗಂಗೆ ಹೇಳಿ ಹೇಳೋದಿರ್ತಾರೆ. ಹಂಗೆ ಹಾಕ ಅದ್ರ ಸಲುವಾಗಿ ನಾವು ಯಾವುದೇ ವ್ಯಕ್ತಿಯನ್ನಾಗಲಿ ನಮ್ಮ ಅಳತೆದೊಳಗೆ ನಾವು ಅಳತೆ ಮಾಡಿ ನೋಡ್ಬೇಕು. ತಕ್ಷಣಕ್ಕೆ ಎಲ್ಲವನ್ನ ಜಜ್ಮೆಂಟ್ ತೊಗೊಂಡ್ಬಿಡೋದಲ್ಲ. ನಾವು ನಮ್ಮ ಅನುಭವಕ್ಕೆ ಒಂದಿಷ್ಟು ಅಳತೆ ತೊಗೊಂಡೇವು ಅಂದ್ರೆ ಕರೆಕ್ಟ್ ಆಗ್ತದೆ. ಹಂಗಂತೇಳಿ ಕೆಲವೊಂದು ಸಾರಿ ಎಲ್ಲರೂ ದುಷ್ಟ ದುಷ್ಟ ಅಂತ ಹೇಳ್ತಿರ್ತಾರೆ, ಆದ್ರೂ ನಾವು ಅನುಭವಕ್ಕೆ ತೊಗೊಂತೀವಿ ಅಂದ್ರೆ ಅಲ್ಲಿ ಮೂರ್ಖತನ ಆಗ್ತದೆ. ಬಹು ಜನರ ಅಭಿಪ್ರಾಯ ಒಂದೇ ಇದ್ದಾಗ ಆ ಬಹು ಜನರ ಅಭಿಪ್ರಾಯದೊಂದಿಗೆ ನಾವು ಹೋಗ್ಬೇಕಾಗ್ತದೆ. ಕೆಲವೇ ಕೆಲವು ಜನರ ಅಭಿಪ್ರಾಯ ಇದ್ದಾಗ ನಾವು ನಮ್ಮದೇ ಆದ ನಿರ್ಧಾರ ತಗೋಬೇಕಾಗ್ತದೆ. ಹಿಂಗೆ ವ್ಯಕ್ತಿಯನ್ನ ಅಳೆದು ತೂಗಿ ನೋಡಂತೂ ನಮ್ಮ ಸ್ವಂತಿಕೆ ಅಭಿಪ್ರಾಯ. ಅದರಿಂದ ನಮಗಾಗ್ತಕ್ಕಂಥ ನಷ್ಟ ಆಗುತ್ತೆ. ಈ ಅಳೆದು ತೂಗಿ ನೋಡೋದ್ರಲ್ಲಿ ಕೆಲವೊಂದು ಸಾರಿ ಪೂರ್ವಾಗ್ರಹ ಪೀಡಿತರು ಆಗ್ತಿರ್ತೀವಿ ಅಂತ ಹೇಳ್ತೀವಿ. ಕೆಲವೊಬ್ರು ಯಾರು ನಮಗೆ ಹೇಳಿರಲ್ಲ, ನೋಡಿದ ತಕ್ಷಣನೇ ಅವ್ರ ಉಡುಗೆ ತೊಡುಗೆ ಮೇಲೇನೆ ನಾವು ಅವರನ್ನು ಒಂದಿಷ್ಟು ನಿರ್ಧಾರ ಮಾಡಿಬಿಡ್ತೀವಿ. ಅದನ್ನು ತಪ್ಪು. ಒಬ್ಬ ವ್ಯಕ್ತಿಯ ಉಡುಗೆ ತೊಡುಗೆಯನ್ನು ಪಟ್ನೆ ನಾವು ಅಳತೆ ಮಾಡೋದನ್ನು ತಪ್ಪು. ಅದ್ರ ಅರ್ಧ ಸತ್ಯ ಸತ್ಯ ಇರಬಹುದು, ಸ್ವಲ್ಪ ಅರ್ಧ ಸತ್ಯ ಇರ್ತದೆ. ಆದ್ರೆ ನಮ್ಮಲ್ಲಿ ಒಂದು ಗುಣ ನಾವು ಯಾವಾಗಲೂ ಅಳ ಅಳವಡಿಸ್ಕೊಳ್ಬೇಕು. ಏನಪ್ಪಾ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯನ್ನ ವ್ಯಕ್ತಿತ್ವವನ್ನ ಗೌರವಿಸುವಂತ ಒಂದು ಗುಣ ನಮ್ಮಲ್ಲಿ ಇರ್ಬೇಕಾಗ್ತದೆ. ಹೆಂಗೆ ಇರಲಿ, ಬಡವ ಇರಲಿ, ಶ್ರೀಮಂತ ಇರಲಿ, ಜ್ಞಾನಿ ಇರಲಿ, ಅಜ್ಞಾನಿ ಇರಲಿ, ಶಿಕ್ಷಿತ ಇರಲಿ, ಅಶಿಕ್ಷಿತ ಇರಲಿ, ಉನ್ನತ ವ್ಯಕ್ತಿ ಇರಲಿ, ಕೀಳು ವ್ಯಕ್ತಿ ಇರಲಿ, ಹೆಂಗೆ ಇರಲಿ, ಆತನ ಬಗ್ಗೆ ಒಂದು ಮಾನವೀಯ ಗುಣ, ಆತನ ಸ್ವಾಭಿಮಾನಕ್ಕೆ ಏನು ನಾವು ಗೌರವ ಸಲ್ಲಿಸ್ಬೇಕಾಗಿರಲ್ಲ, ಆ ಗೌರವ ನಮ್ಮ ಮನಸ್ಸಿನಾಗ ಯಾವಾಗಲೂ ಇತ್ತು ಅಂದ್ರೆ ನಾವು ಒಬ್ಬ ಹಂಬಲ್ ಮನುಷ್ಯ ಆಗಿರ್ತೀವಿ.
ಕರುಣಾಮಯಿ ವ್ಯಕ್ತಿ ಅಂತ ವ್ಯಕ್ತಿತ್ವ, ಕರುಣಾಮಯಿ ವ್ಯಕ್ತಿತ್ವ ನಮ್ದಾಗಿ ಮಾಡ್ಕೊಳ್ಬೇಕು. ಅದರಿಂದ ಬಹಳಷ್ಟು ಒಳ್ಳೆಯದಾಗ್ತದೆ. ಹಂಗಂತೇಳಿ ನಮ್ಮ ಒಂದು ದಯಾಳು ವ್ಯಕ್ತಿತ್ವವನ್ನು, ಕರುಣಾಮಯಿ ವ್ಯಕ್ತಿತ್ವವನ್ನು ಮತ್ತೊಬ್ಬರು ದುರುಪಯೋಗ ಮಾಡ್ಕೋಕ್ಕೂ ನಾವು ಬಿಡಬಾರ್ದು. ಮತ್ತೊಬ್ಬರು ದುರುಪಯೋಗ ಮಾಡ್ಕೋಕ್ ಬಿಟ್ರು ಇಲ್ಲಿ ಪ್ರಪಂಚ ಹಂಗೆ ಅದ. ಅವ್ರವ್ರ ಸ್ವಂತಕ್ಕೆ ಅವ್ರವ್ರು ಬಳಸ್ಕೊಂಡ್ಬಿಡ್ತಾರೆ ಎಲ್ಲರೂ ನಮ್ಮನ್ನ. ನಾವು ಸಾಕಷ್ಟು ಜನರನ್ನ ಬಳಸ್ಕೊಂತೀವಿ, ಬೇರೆಯವ್ರು ನಮ್ಮನ್ನು ಬಳಸ್ಕೊಂತಾರೆ. ಒಬ್ರಿಗೊಬ್ರು ಸಹಕಾರದಿಂದ ಬದುಕುವ ಜೀವನದ ವ್ಯವಸ್ಥೆ ಇಲ್ಲಿ ಅದ. ಅಂತ ಸಂದರ್ಭದಲ್ಲಿ ಕೆಲವೊಬ್ರು ದುರುಪಯೋಗ ಮಾಡ್ಕೊಂಡ್ಬಿಡ್ತಾರೆ. ಆ ದುರುಪಯೋಗ ಆಗಬಾರ್ದು ಅಂತಂದ್ರೆ ನಮ್ಮ ಎಚ್ಚರಿಕೆದಾಗ ನಾವು ಇರಬೇಕು. ಧನ್ಯವಾದಗಳು.